ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಆ ಪ್ಲೇ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಕರೆಕ್ಷನ್ ಮಾಡ್ತೀನಿ ನೋಡಿ. ಇಲ್ಲಿ ಯಾರು ಟೆಲಿಗ್ರಾಮಲ್ಲಿ ಇವತ್ತು ಇದಿದೆ. ನಾನು ನಿಮ್ಮ ಅನಾಲಿಸಿಸ್ ನೋಡಿ PE ತೊಗೊಂಡಿದ್ದೀನಿ. ಹೋಲ್ಡ್ ಮಾಡಬೇಕಾ, ಲಾಸ್ ಕವರ್ ಆಗುತ್ತಾ ಹೇಳಿ, ನಿಮ್ಮದು ನೋಡಿ ಫಾಲೋ ಮಾಡಿ ತೊಗೊಂಡ್ಬಿಟ್ಟಿದ್ದೀನಿ. ಓಕೆ, ಇದೆಲ್ಲ ಇಷ್ಟಿದೆ. ಇದಕ್ಕೊಂದು ಕ್ಲಾರಿಟಿ ಕೊಡ್ತೀನಿ ನೋಡಿ. ನಾನು ಇದ್ರ ಇಲ್ಲಿ ಕೂಡ ಹೇಳಿದ್ದೀನಿ, ಮೆಸೇಜ್ ಮಾಡಿದ್ದೀನಿ. ಮತ್ತೆ ಈ ವಿಡಿಯೋದಲ್ಲಿ ಇನ್ನೊಂದು ಸತಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಾನು ಹೇಳ್ತಾ ಇರೋ ಪ್ರತಿಯೊಂದು ಪಾಯಿಂಟು educational purpose only. ಇದನ್ನು ನೀವು ಬೈ ಮಾಡಿ ನೀವು ಪ್ರಾಫಿಟ್ ಮಾಡಿಕೊಂಡ್ರು, ಈಗ ಇವರು ಇನ್ನೊಬ್ರು ಇದ್ದಾರೆ ಇಲ್ಲಿ ಪ್ರಾಫಿಟ್ ಮಾಡಿದ್ದಾರೆ, ಇವ್ರಿಗೆ ಪ್ರಾಫಿಟ್ ಬಂತ ಇಲ್ಲ ಗೊತ್ತಿಲ್ಲ, ಅವರು ಪಿ ತೊಗೊಂಡಿದ್ರು ನೋಡಿ ಇಲ್ಲಿದೆ. ಇವ್ರಿಗೆ 11,000 ಪ್ರಾಫಿಟ್ ಬಂದಿದೆ. ಇವರು ನಮ್ಮದೇ ಚಾನಲ್ನ ಫಾಲೋ ಮಾಡಿ ಒಂದು ವಾರದಲ್ಲಿ 50,000 ಪ್ರಾಫಿಟ್ ಮಾಡಿದ್ದಾರೆ. ಪ್ರತಿದಿನ ಸ್ಕ್ರೀನ್ಶಾಟ್ ಹಾಕಿದ್ದಾರೆ, ರೈಟ್? ಇವ್ರಿಗೆ 50,000 ಬರ್ತಾಯಿದೆ ದಿನ ನಾವು ತೋರಿಸ್ತಾ ಇದೀವಿ ಅಂತ ಇನ್ನೊಬ್ಬರು ಇವ್ರು ನೋಡಿ ಇನ್ನೊಬ್ಬರು ಫಾಲೋ ಮಾಡ್ತಾ ಇದ್ದಾರೆ. ಓಕೆ, ನಾನು ಕ್ಲಿಯರಾಗಿ ಹೇಳ್ತೀನಿ ನೋಡ್ಕೊಳ್ಳಿ. ನೀವು ಮಾಡೋ ಟ್ರೇಡು ನಿಮ್ಮ ಇಷ್ಟ, ನಿಮ್ಮ profit and loss your own risk. ಅದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ ಇವ್ರು 50,000 ಬಂದು ನನಗೇನು ಕೊಡ್ತಾ ಇಲ್ಲ. ಓಕೆ, ನೀವು ಲಾಸ್ ಆದರೆ ನಾನೇನು ಕೊಡಲ್ಲ. ಇಲ್ಲಿ ಹೇಳೋದು ಓನ್ಲಿ educational purpose ಅಷ್ಟೇ. ನೀವು ಎಜುಕೇಷ್ನಲ್ ಆಗೇ ತಗೊಳ್ಳಿ. ಓಕೆ, ಮತ್ತು ಇನ್ನೊಂದು, ನನಗೆ ಲಾಸ್ ಕವರ್ ಆಗುತ್ತಾ ಹೇಳಿ ಸರ್ ಅಂತ ಕ್ವಶನ್ ಇತ್ತು. ಇದಕ್ಕೆ ಆನ್ಸರ್ ಫಸ್ಟು, ನಿಮ್ಮ ಟ್ರೇಡ್ ಮಾಡೋ ಮೈಂಡ್ ಸೆಟ್ಟು ಹೆಂಗಿದೆ ನಮ್ಗೆ ಗೊತ್ತಿಲ್ಲ. ನಿಮ್ಮ ಪೇಷನ್ಸ್ ಎಷ್ಟೊತ್ತಿರುತ್ತೋ, ನೀವು ಟ್ರೇಡ್ ಹೋಲ್ಡಿಂಗ್ ಎಷ್ಟೊತ್ತು ಇಟ್ಕೊಳ್ತೀರೋ ನಮ್ಗೆ ಗೊತ್ತಿಲ್ಲ ಒಂದು. ಎರಡನೇದು, ನೀವು ಯಾವ ಸ್ಟ್ರಾಟಜಿ ಯೂಸ್ ಮಾಡಿ ತೊಗೊಂಡಿದ್ದೀರಾ ನಮ್ಗೆ ಗೊತ್ತಿಲ್ಲ, ನಾವು ನಿಮಗೆ ಹೇಳಕ್ಕೆ ಬರಲ್ಲ. ಮೂರನೇದು, ನಿಮ್ಮ ಸ್ಟಾಪ್ ಲಾಸ್ ಎಲ್ಲಿ ಇಟ್ಕೊಂಡಿದ್ದೀರಾ, ನಿಮ್ಮ ಎಂಟ್ರಿ ಏನು, ನಿಮ್ಮ ಸ್ಟಾಪ್ ಲಾಸ್ ಏನು, ನಿಮ್ಮ ಟಾರ್ಗೆಟ್ ಏನು ನಮಗೆ ಗೊತ್ತಿಲ್ಲ. ನಾಲ್ಕನೇದು, ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರಾ, ಅದು ರಿಸ್ಕ್ ರಿವಾರ್ಡ್ ರೇಷಿಯೋ ಏನು, ಮನಿ ಮ್ಯಾನೇಜ್ಮೆಂಟ್ ಏನು, ಇದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ. ಇದು ಏನು ಗೊತ್ತಿಲ್ದಿರ ನಾನು ನಿಮ್ಮ ಟ್ರೇಡ್ ಬಗ್ಗೆ ಸಜೆಷನ್ ಮಾಡೋದು ತಪ್ಪು. ಓಕೆ, ಅದಕ್ಕೆ ನಾನು ಲೈವಲ್ಲಿ ನೀವೇನಾದರೂ ಕೇಳಿದ್ರೆ ನಾನು ಹೇಳಲ್ಲ. ನಾನು ಇಲ್ಲಿ ಆಫ್ಲೈನಲ್ಲಿ ಏನು ಕೂತಿರ್ತಾರೆ ಇವ್ರದ್ದು ಟ್ರೇಡ್ ಸ್ಟೂಡೆಂಟ್ಸ್ ಮೈಂಡ್ ಸೆಟ್ ಗೊತ್ತು, ಅವ್ರ ರಿಸ್ಕ್ ರಿವಾರ್ಡ್ ರೇಷಿಯೋ ಗೊತ್ತು, ಅವ್ರ ಪ್ಯಾಟ್ರನ್ಸ್ ಗೊತ್ತು, ಅವ್ರ ಲೆವೆಲ್ಸ್ ಗೊತ್ತು. ಇದೆಲ್ಲ ಗೊತ್ತಿದ್ದರೆ ನಾನು ಫಾಲೋ ಮಾಡೋಕ್ಕಾಗೋದು. ಏನು ಗೊತ್ತಿಲ್ಲದ್ರೆ ನೀವೆಲ್ಲ ಕೂತ್ಕೊಂಡು ನಾನು ಪಿ ತೊಗೊಂಡ್ಬಿಟ್ಟಿದ್ದೀನಿ, ಪ್ರಾಫಿಟ್ ಬರುತ್ತಾ ಲಾಸ್ ಬರುತ್ತಾ ಅಂದರೆ ನೀವು ಯಾಕೆ ತೊಗೊಂಡ್ರಿ, ಅದ್ರ ಪ್ಯಾಟ್ರನ್ ಏನು, ರಿಸ್ಕ್ ರಿವಾರ್ಡ್ ರೇಷಿಯೋ ಏನು, ಅವೆಲ್ಲ ನಿಮ್ಗೆ ಗೊತ್ತಿರಬೇಕು. Clear sir? Next time ಮಾಡ್ಬೇಕಂದ್ರೆ ಅದನ್ನೆಲ್ಲ ಫಾಲೋ ಮಾಡಿ ಮಾಡಿ. ಮತ್ತೆ ಇನ್ನೊಂದ್ಸಲ ಹೇಳ್ತೀನಿ, ನಿಮ್ಮ ಪ್ರಾಫಿಟ್ಗೂ ಇವಾಗ ಇಲ್ಲಿ 11,000 ಬಂದಿದೆ, ಈ 11,000 ಪ್ರಾಫಿಟ್ಗೂ ನನಗೂ ಸಂಬಂಧ ಇಲ್ಲ. This is all only educational purpose. Okay okay, ಈಗ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಾಳೆ ಏನು ಮಾಡ್ಬೇಕಂದ್ರೆ ತುಂಬ ಸಿಂಪಲ್ ನೋಡ್ಕೊಳ್ಳಿ. ಎಕ್ಸ್ಪೈರಿ ಇರ್ತದೆ, ಎಕ್ಸ್ಪೈರಿ ಇರ್ತದೆ, ಇದೇ ಲೆವೆಲ್ಸ್. ಓಕೆ, ಇದರ ಹೈ ಮೇಲೆ ಬ್ರೇಕ್ ಆಗಿದೆ ಅಂದರೆ ಸಿ ಪ್ಲ್ಯಾನ್ ಮಾಡ್ಕೊಳ್ಳಿ, ಇದ್ರ ಕೆಳಗಡೆ ಬಂದಿದೆ ಅಂದರೆ ಪಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಮಾರ್ಕೆಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ ಇದೆ, 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿಕೊಂಡು ಯಾವ ಕಡೆ ನಿಮ್ಗೆ ಎಂಟ್ರಿ ಬರುತ್ತೋ ಆ ಕಡೆ ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಮಾಡಿ. ಕರೆಕ್ಷನ್ ಆದಮೇಲೆ ಜಿ ಕೇಳಿಸ್ಕೊಂಡ್ರಲ್ವಾ? 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡಿ. 15 ನಿಮಿಷ ಟೈಮ್ ಫ್ರೇಮಲ್ಲಿ ಯಾವ ಕಡೆ ಎಂಟ್ರಿ ಕೊಡುತ್ತೋ ಆ ಕಡೆ ನಿಮ್ಮ ಅನಾಲಿಸಿಸ್ ಪ್ರಕಾರ ನೀವು ಪಿ ಬೈ ಮಾಡಿ, ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು ಮೇಲೆ ಎಂಟ್ರಿ ಕೊಟ್ಟರೆ ಸಿ ಬೈ ಮಾಡಿ, ಕೆಳಗಡೆ ಎಂಟ್ರಿ ಕೊಟ್ಟರೆ ಪಿ ಬೈ ಮಾಡಿ ಅಂತ. ಈಗ ಅದು 50 ಮಿನಿಟ್ಸ್ ಕ್ಯಾಂಡಲ್. ನೆನ್ನೆ ಕ್ಲಿಯರಾಗಿ ಹೇಳಿದ್ವಿ, ಮಾರ್ಕೆಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಸೆಂಟ್ರಲ್ಲಿದೆ. 50 ಮಿನಿಟ್ಸ್ ಯೂಸ್ ಮಾಡಿ, ಲೋ ಬ್ರೇಕ್ ಆದರೆ ಪಿ ತಗೊಳ್ಳಿ, ಹೈ ಬ್ರೇಕ್ ಆದರೆ ಸಿ ತಗೊಳ್ಳಿ ಅಂತ. ಇದು ಲೋ ಬ್ರೇಕ್ ಆಗಿದೆ, ಪಿ ತಗೊಂಡಿದ್ವಿ. This is the result. Okay, ಇಲ್ಲಿ 0 ಟು ಹೀರೋ ಮಾಡಿದ್ದಾರೆ, ಲೈವ್ ಟ್ರೇಡ್ ಮಾಡಿದ್ದಾರೆ, ಓಕೆ, ಎಲ್ಲ ಮಾಡಿದ್ದಾರೆ. This is the result. Low break ಆಗಿದೆ, ಪಿ ತಗೊಂಡಿದ್ವಿ. ಇದ್ರ ಹೈಯಲ್ಲಿ SL ಇರ್ತದೆ. ಇಷ್ಟು ಆಲ್ಮೋಸ್ಟ್ ಎಷ್ಟು ಪಾಯಿಂಟ್ ಬಂದಿದೆ complete morning to market close ಆಗೋವರೆಗೂ 230 point. 0 to hero. Hari sir, ಎಷ್ಟು ಸರ್ ನಿಮ್ಮ ಪ್ರೈಸ್? ನಮ್ಮ ಗ್ರೂಪಲ್ಲಿ ಒಬ್ಬರು ಸ್ಟೂಡೆಂಟ್, ನಮ್ಮ ಲೈವ್ ಸ್ಟೂಡೆಂಟ್ ಒಬ್ಬರು ಮಾಡಿದ್ದಾರೆ 24,350, 24,350, 10 ರುಪೀಸಿಂದ ಎಷ್ಟು ಸರ್?
41,000 ಅದು.
41. ಇನ್ನೊಬ್ಬರು ನವೀನ್ ಸರ್ ಅಲ್ಲದು. ನಿಮ್ದೆಷ್ಟು sir strike price?
Same sir. 22.
Okay, same strike price ನೋಡ್ಕೊಳ್ಳಿ. ಇನ್ನೊಬ್ರು ಮಾಡಿದ್ದಾರೆ 10 ರುಪೀಸಿಂದ 10 ರೂಪಾಯಿಂದ 99. ಓಕೆ, ಲೈವಲ್ಲಿ ಕ್ಯಾಚ್ ಮಾಡಿರೋದು ಇದು ಈ momentum. Okay, 0 to hero clear. ಇದು ನಮ್ಮ ಇವತ್ತು ವರ್ಕ್ ಆಗಿರೋ ವಿಧಾನ. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡ್ಕೊಳ್ಳಿ, ತುಂಬ ಸಿಂಪಲ್ ಇರ್ತದೆ ಇದು. ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ, ಇದು ಬ್ಯಾಂಕ್ ನಿಫ್ಟಿ ಕೂಡ ಲೈವ್ ಟ್ರೇಡ್. ನಾವು ಫಸ್ಟ್ ಕ್ಯಾಂಡಲ್ ಲೋ ಬ್ರೇಕ್ ಆದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗಬೇಕಂದ್ವಿ. ಪರ್ಫೆಕ್ಟಾಗಿ ಬ್ರೇಕ್ ಮಾಡಿ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗಿದೆ ಇದು. ಓಕೆ, ವರ್ಕ್ ಆಗಿರೋದು ವಿಧಾನ ಎಷ್ಟು ನೀಟಾಗಿ ವರ್ಕ್ ಆಗಿದೆ ನೋಡಿ, ವಿತ್ ಡ್ರಾಯಿಂಗ್ ಇತ್ತು, ವರ್ಕ್ ಆಗಿದೆ. ಓಕೆ, ಈಗ ನಾಳೆ ಏನು ಮಾಡಬೇಕು? ತುಂಬ ಸಿಂಪಲ್ ನೋಡ್ಕೊಳ್ಳಿ. ಈಗ ಯಾವ್ದ್ರಲ್ಲಿ ತಮ್ನೇಲ್ ಕಟ್ ಮಾಡ್ಕೋಬೇಕು ನೀವು ನೋಡಿ ಹೇಳಿ. Nifty, bank Nifty analysis, live analysis. ಈಗ ತುಂಬ ಸಿಂಪಲ್. ನಾಳೆ ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಪ್ಲಾನ್ ಮಾಡಿ. ಇನ್ ಕೇಸ್ ಕರೆಕ್ಷನ್ ಬಂದಿಲ್ಲ ಅಂದರೆ ಓಪನ್ ಆಗಿರೋ ಕ್ಯಾಂಡಲ್ ರಿಟರ್ನ್ ಆಗಿ ಹೈ ಬ್ರೇಕ್ ಆಗುವಾಗ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಸಿಂಪಲ್. ಸೆಲ್ಲಿಂಗ್ ಮಾಡಬೇಕಂದ್ರೆ ಇದ್ರ ಕೆಳಗಡೆ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆಗಬೇಕು, ಆವಾಗಲೇ ಸೆಲ್ಲಿಂಗ್ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಿಫ್ಟಿ ನಿಫ್ಟಿನೂ ಅಷ್ಟೇ, ಓಪನ್ ಆಗಿರೋ ಕ್ಯಾಂಡಲ್ ಹೈ ಬ್ರೇಕ್ ಆದಾಗ ನೀವು ಬೈಯಿಂಗ್ ಪ್ಲ್ಯಾನ್ ಮಾಡ್ಕೊಳ್ಳಿ. ಆರ್ ಮಾರ್ಕೆಟ್ ಸೆಟ್ಲ್ ಆದಮೇಲೆ ಇಲ್ಲಿ 50 ಮಿನಿಟ್ಸಲ್ಲಿ ರಿಜೆಕ್ಷನ್ ಬಂದಿದೆ ಅಂದರೆ ಬೈಯಿಂಗ್ ಪ್ಲ್ಯಾನ್ ಮಾಡಿ. ಸೆಲ್ಲಿಂಗ್ ಮಾಡಬೇಕಂದ್ರೆ ಇದ್ರ ಕೆಳಗಡೆ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಲೋ ಬ್ರೇಕ್ ಆದರೆ 50% ಕ್ವಾಂಟಿಟಿಯಲ್ಲಿ ಅಷ್ಟೇ ಸೆಲ್ ಮಾಡಬೇಕು. ಓಕೆ, ಇದು ನಮ್ಮ ವ್ಯೂ ಮಾತ್ರ, I repeat, ಇದು ನಮ್ಮ ವ್ಯೂ ಮಾತ್ರ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದನ್ನು ನೋಡಿ ನಾಳೆ ನೀವು ಬೈ ಸೆಲ್ ಮಾಡಿಕೊಂಡ್ರೆ ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ. ನಾವು ಲೈವಲ್ಲಿ ಏನು ರಿಪ್ಲೈಗಳು ಕೂಡ ಮಾಡಲ್ಲ, ಯಾಕಂದರೆ ನಮ್ಮ ಸ್ಟೂಡೆಂಟ್ಸು ನಮಗಿದೆ, ನಾನು ಅಲ್ಲೇ ಸರಿ ಹೋಗುತ್ತೆ, ನಾನು ರಿಪ್ಲೈ ಮಾಡಲ್ಲ. ಓಕೆ, ಇದು Nifty levels, Bank Nifty levels. ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಇತ್ತು ನೋಡ್ಕೊಳ್ಳಿ. ತುಂಬ ಸಿಂಪಲ್, ಫಸ್ಟಲ್ಲಿ ಕೊಟ್ಬಿಟ್ಟಿದ್ವಿ, ಇದು ಬ್ರೇಕ್ ಆದರೆ PE ಕಡೆಗೆ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ. ಓಕೆ, ಅಲ್ಲಿವರೆಗೂ ಟ್ರೇಡ್ ಮಾಡಬೇಡಿ, ಅದು ಬ್ರೇಕ್ ಆದರೆ PE plan ಮಾಡಿ ಅಂತ. ಅದು ಬ್ರೇಕ್ ಆದಮೇಲೆ this is the result. Clear? ಇದು ರನ್ನಿಂಗ್ ಇನ್ನೂ ಇವಾಗ ನೋಡಿದ್ರಲ್ಲ ಎಲ್ಲರಿಗೂ ಹೋಗಿದೆ ಅಂತ, ಇದು result. Okay, thank you very much. ಹೊಸಬ ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಈ ಥರ ಲೈವಲ್ಲಿ ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀವಿ. ಆರ್ ಎನಿ ಎನ್ಕ್ವೈರೀಸ್ ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ, ಬಾಯ್. ನಾಳೆ ಸೆಕೆಂಡ್ ಹಾಫಲ್ಲಿ ಸ್ವಲ್ಪ ಹುಷಾರಾಗಿರಿ, because news ಇದೆಯಲ್ಲ, war plus weekend also profit booking ಆಗೋ ಚಾನ್ಸಸ್ ಇರುತ್ತೆ ನಾಳೆ. Last 45 minutes to 1 hour to 45 minutes, ಅಂದರೆ 2:15ರಿಂದ 3:30ವರೆಗೂ ನಿಮಗೆ ಮಾರ್ಕೆಟಲ್ಲಿ ಮೂಮೆಂಟಮ್ ಸಿಗೋ ಚಾನ್ಸಸ್ ಇರ್ತವೆ. ಅದು CE ಸೈಡಾ PE side ಅನ್ನೋದು ನೋಡಿಕೊಂಡು ಲೈವಲ್ಲಿ ನೀವೇ ನೋಡ್ಕೊಂಡು ಮಾಡ್ಕೊಳ್ಳಿ. Thank you very much. ನಾಳೆ ಸಿಗೋಣ, ಬಾಯ್.